ಜೈ ಸದ್ಗುರು. ನಾನು ಪ್ರಸ್ತುತಪಡಿಸುವುದು ಶ್ರೀ ಶಿವಶರಣ ಶ್ರೀ ಆದಯ್ಯನವರ ವಚನದಲ್ಲಿ ಒಂದು ವಚನ. ನಾನು ಬೊಕ್ಕ ಪಾರ್ಥ ರಾವ್ ಕೊಪ್ಪಳದಿಂದ. ಅಂದಿನವರು ಇಂದಿನವರು ಎಂಬ ಸಂದೇಹಗಳಿಗೆ, ಅಂದಿನವರು ಇಂದಿನವರು ಎಂಬ ಸಂದೇಹಗಳಿಗೆ ಸಂದೇಹ ಮುಂದೆಗೊಂಡಿಪ್ಪದು ನೋಡ. ಅದೊಂದು ಪರಿ ಇದೊಂದು ಪರಿಯೇ ಗುರುಲಿಂಗ ಜಂಗಮ, ಅದೊಂದು ಪರಿ ಇದೊಂದು ಪರಿಯೇ. ಪಾದೋದಕ ಪ್ರಸಾದ ಅದೊಂದು ಪರಿ ಇದೊಂದು ಪರಿಯೇ. ಶರಣಲಿಂಗ ಸಂಬಂಧ ಅದೊಂದು ಪರಿ ಇದೊಂದು ಪರಿಯೇ. ಅರಿವು ಆಚರಣೆ ಅದೊಂದು ಪರಿ ಇನ್ನೊಂದು ಪರಿಯೇ. ಸ್ವಕುಲಂಗಳು ಅದೊಂದು ಪರಿ ಇಂದೊಂದು ಪರಿಯೇ. ಸೌರಾಷ್ಟ್ರ ಸೋಮೇಶ್ವರ ಲಿಂಗವು ಅಂದೊಂದು ಪರಿ ಇಂದೊಂದು ಪರಿಯೇ. ಜೈ ಸದ್ಗುರು.